ಜಾರಿ ಬಿದ್ದಿನಮ್ಮ ಸಿಕ್ಕಿ ಬಿದ್ದಿನಮ್ಮ, ಜಾರಿ ಬಿದ್ದಿನಮ್ಮ ಸಿಕ್ಕಿ ಬಿದ್ದಿನಮ್ಮ, ಪ್ರೀತಿ ಮಾಡಿದರೆ ಬೇಡ ಅನ್ನಲಾರೆ, ಇವನ ರೀತಿನ ಪ್ರೀತಿ ಮಾಡಲಾರೆ. ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮದ್ದು ಹಳ್ಳಿ ಹಾಡಮ್ಮ. ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮದ್ದು ಹಳ್ಳಿ ಹಾಡಮ್ಮ. ತಂದಾನಾನ ತಾನಾನ ನೀನ ಕೇಳಿ ನನ್ನ ಚಿನ್ನ ಸುವ್ವಾಲಿ ರಾಗಾನ, ತಂದಾನಾನ ತಾನಾನ ಕೇಳಿ ನನ್ನ ರಂಗೋಲಿ ಗಾನ, ಎಲ್ಲಿದೆ ಹೇಳು ನಿನ್ನ ಗಾಯ, ತಂದಾನ ಕೇಳಿ ಮಂಗಮಾಯ. ಸಿಪಾಯಿ ಸಿಪಾಯಿ ನಾನಿನ್ನ ಸಿಪಾಯಿ, ಪ್ರೀತಿಯಲ್ಲಿ ಸಿಪಾಯಿ ಆಗೋದವಾಯಿ. ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮದ್ದು ಹಳ್ಳಿ ಹಾಡಮ್ಮ. ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮದ್ದು ಹಳ್ಳಿ ಹಾಡಮ್ಮ. ಆಸೆಯಾಯಿತಮ್ಮ ಮಾತು ಹೋಯಿತಮ್ಮ, ಆಸೆಯಾಯಿತಮ್ಮ ಮಾತು ಹೋಯಿತಮ್ಮ, ಪ್ರೀತಿ ಬಂದಿತಮ್ಮ ಧೈರ್ಯ ಹೋಯಿತಮ್ಮ. ಇಂಥ ಹುಡುಗನ ಎಲ್ಲೂ ನೋಡೇ ಇಲ್ಲ, ಇವನ ಮುದ್ದಿಸೋ ಧೈರ್ಯ ನನಗೆ ಇಲ್ಲ. ಬಂಗಾರದ ಬೊಂಬೆ ನನ್ನ ದೇವಿ ನೀನಮ್ಮ, ಊರೆಲ್ಲ ಹೊತ್ತು ತಿರುಗೋ ತೇರು ನಾನಮ್ಮ. ಬಂಗಾರದ ಬೊಂಬೆ ನನ್ನ ಪ್ರಾಣ ನೀನಮ್ಮ, ನಿನ್ನನ್ನು ಹೊತ್ತು ತಿರುಗೋ ದೇಹ ನಾನಮ್ಮ. ತಂದಾನಾನ ತಾನಾನ ನೀನ ಮಧು ಬಂಧುಗಳ ಬಾಯಲ್ಲಿ ಸುವ್ವಾಲಿ, ತಂದಾನ ತಾನಾನ ಸಿಪಾಯ ಮಾತೆಲ್ಲ ಗವ್ವಾಲಿ. ವೈರಿಯ ಇರುವೆ ಅಂತ ತಿಳಿ, ಸಿಂಹದ ಗುಹೆಯಲ್ಲಿ ಹೇಳಿ. ಕಿತ್ತೂರು ಚೆನ್ನಮ್ಮ ನೀನಾಗುತ್ತೀಯಮ್ಮ, ಒನಕೆ ಓಬವ್ವ ನೀನಾಗುತ್ತೀಯಮ್ಮ. ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮತ್ತೆ ಹಳ್ಳಿ ಹಾಡಮ್ಮ. ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮಧ್ಯೆ ಹಳ್ಳಿ ಹಾಡಮ್ಮ. ತಂದಾನ ತಾನಾನ ನಾನೇ ಕೇಳಿ ಚಿನ್ನ ಸುವ್ವಾಲಿ ರಾಗಾನ, ತಂದಾನ ತಾನಾನ ನೀನ ಕೇಳಿ ನನ್ನ ರಂಗೋಲಿ ರಾಗಾನ, ಎಲ್ಲಿದೆ ಹೇಳು ನಿನ್ನ ಗಾಯ, ತಂದಾನಿ.
ಕೇಳಿ ಮಂಗಮಾಯ, ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮದ್ದು ಹಳ್ಳಿ ಹಾಡಮ್ಮ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ರಾಗನ ತುಂಬಾ ಟ್ರೈ ಮಾಡ್ತೀನಿ, ಎಷ್ಟು ಸಾಧ್ಯನೋ ಅಷ್ಟು ಟ್ರೈ ಮಾಡಿ ಹಾಡೋಕ್ಕೆ ಇದು ಮಾಡ್ತಾಯಿದ್ದೀನಿ. ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ಲರೂ ಅಂತ ಕೇಳ್ಕೊತೀನಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you friends, ಚೆನ್ನಾಗಿ ಸಪೋರ್ಟು ರೆಸ್ಪಾನ್ಸ್ ಕೊಡ್ತಾಯಿದ್ದೀರಾ, ಹೀಗೆ ಮುಂದಕ್ಕೂ ಕೊಡಿ, ಬೆಳೆಸಿ ಅಂತ ಕೇಳ್ಕೊತೀನಿ. Bye friends.